ನಮಸ್ತೆ, ನನ್ನ swadesh media ವೀಕ್ಷಕರೇ, ನನ್ನ ಬಂಧುಗಳು ಅಂತ ಭಾವಿಸಿ ನಾನು ನನ್ನ ಹತ್ರ ಬಂದಂಥವ್ರಿಗೆ ನಾನೇನು ಮಾಡಿದ್ದೀನಿ, ನಾನೇನು ರಕ್ಷಣೆ ಕೊಟ್ಟಿದ್ದೀನಿ, ಅವ್ರಿದ್ದಿದ್ದ ಪರಿಸ್ಥಿತಿ ಏನು, ಇದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಪ್ರತ್ಯಕ್ಷವಾಗಿ ಆ ಅನುಭವ ಪಟ್ಟಂಥವರು, ಆ ಕಷ್ಟದಿಂದ ಹೊರಗಡೆ ಬಂದಂಥ ಬಂದಂಥವರು ನಿಮ್ಮ ಎದುರುಗಡೆ ಬಂದಿದ್ದಾರೆ. ಅವರ ಅನುಭವ ಕೇಳೋಣ. ಇವರು ಬೆಂಗಳೂರು ಮೂಲದವರು. ಇವರು ಫಸ್ಟು ಬಂದಾಗ ಒಬ್ಬಂಟಿಗರು, ಏನೂ ಇಲ್ಲ, ಎಲ್ಲ ಇದ್ರೂ ಏನೂ ಇಲ್ಲದೆ ಒಬ್ಬಂಟಿಗರಾಗಿದ್ದರು. ಊಟ ಅನ್ನೋ ಮಾತಿಗೆ ಹೋದರೆ ಹೋಟ್ಲಲ್ಲಿ ಊಟ ತಿನ್ನಬೇಕು, ಬಂದು ಮಲಗಬೇಕು, ಒಬ್ಬಂಟಿ ಜೀವನ, ಬೇಸರದ ಜೀವನ. ಇವ್ರ ತಾಯಿ ಇವ್ರನ್ನ ಬಿಟ್ಟು ಹೆಣ್ಣು ಮಕ್ಳ ಹತ್ರ ಹೋಗಿ ಇದ್ದೋಗಿದ್ದರು. ಅವರು ಕೂಡ ಸಹಾಯ ಮಾಡಲಿಲ್ಲ. ಅವ್ರ ಗ್ರಾಚಾರ ಕಾಲ, ಅವರಿದ್ದಂಥ ಸಮಸ್ಯೆ ಶತ್ರುಗಳಿಗೂ ಬೇಡ, ಆ ಥರ ಇತ್ತು. ಅವ್ರಿಗಿದ್ದಂಥ ಸಮಸ್ಯೆ, ಅವ್ರು ನಡೆದು ಬಂದಂಥ ಕಷ್ಟದ ದಾಟಿ ಬಂದಂಥ ಸಮಯಗಳು, ಯಾರಿಂದ ಕಷ್ಟ ಬಂತೋ, ಏನರಿಂದ ಕಷ್ಟ ಬಂತೋ, ಇವತ್ತು ಆ ತಾಯಿ ಕೃಪೆಯಿಂದ, ಚೌಡೇಶ್ವರಮ್ಮನ ಕೃಪೆಯಿಂದ ಬಗೆಹರಿಸ್ಕೊಂಡು ನಾವು ಮಾಡಿಕೊಟ್ಟಂಥ ಒಂದು ವಿದ್ಯೆ ಬಲದಿಂದ, ನಮ್ಮ ತಾಯಿ ಕೃಪೆಯಿಂದ ಎಲ್ಲ ಸೇರಿ ಇವತ್ತು ಅವ್ರಿಗೆ ಅನುಕೂಲ ಆಗಿದೆ, ನೆಮ್ಮದಿಯಾಗಿದ್ದಾರೆ. ಇವತ್ತು ಒಬ್ಬಂಟಿಗರಲ್ಲ ಅವರು. ಇವತ್ತು ಏನು ಕೈಯಲ್ಲಿ ಏನು ಕೈ ಕಳ್ಕೊಂಡಿದ್ರೋ ಎಲ್ಲ ಒಂದುಗೂಡ್ತು. ತಾಯಿ ಮನೆಗೆ ಬಂತು, ಹೆಂಡತಿ ಮಕ್ಕಳಿರಲಿಲ್ಲ, ಅದಕ್ಕೆ ಹಾಂ ಮಗುವಾಯಿತು.
ಮಗು ಮಗು ಈಗ ಮದುವೆ ಆಗಿ ಮಗು.
ಈಗ ಮೊದಲು ಎಷ್ಟು ವರ್ಷ ಏಜು ನಿಮ್ಮ ಮದುವೆ ಆಗೋಕ್ಕಿಂತ ಮುಂಚೆ? ನನ್ನ ಹತ್ರ ಬಂದಾಗ ಎಷ್ಟು ವರ್ ಎಷ್ಟು ವರ್ಷ? ಈಗ ಎಷ್ಟು ವರ್ಷ?
ಈಗ ನನಗೆ ನಲ್ವತ್ತೆರಡು.
ನಲ್ವತ್ತೆರಡು ವರ್ಷ. ನನ್ನ ಹತ್ರ ಬಂದಾಗ
ಆವಾಗ ಹ್ಞೂ ನಲ್ವ ಆವಾಗ ಒಂದು ಇನ್ನೂ ನಾಲ್ಕು ವರ್ಷ ಮುಂಚೆ.
ಎರಡು ವರ್ಷ ಆಯಿತಾ? ನಾಲ್ಕು ವರ್ಷ ಮಾತು. ಹಾಂ, ನನಗೆ ನೀವು ಎಷ್ಟು ವರ್ಷ ಆಯ್ತು ಅನ್ನೋದು ಕೂಡ ನಂಗೆ ನೆನಪಿಲ್ಲ. ಯಾಕಂದರೆ ಎಷ್ಟೋ ಜನ ಬರ್ತಿರ್ತಾರೆ, ಎಷ್ಟೋ ಜನಕ್ಕೆ ನಾವು ಸಹಾಯ ಮಾಡಿ ಮಾಡ್ತಿರ್ತೀವಿ. ಸಹಾಯ ಅನ್ನೋದಕ್ಕಿಂತನೂ ಸಹಾಯ ಅನ್ನೋ ಮಾತಿಗೆ ಅರ್ಥ ದೊಡ್ಡದಿದೆ. ನಾನೇನು ಸಹಾಯ ಮಾಡಲಿಲ್ಲ ನಿಮಗೆ. ಒಂದು, ನಾನು ಮಾಡಿದ್ದು ಸೇವೆ, ಸಹಾಯ ಅಲ್ಲ. ನಾನು ನಿಮ್ಗೆ ಮಾಡಿದ್ದು ಸೇವೆ. ಆ ಸೇವೆ ಇವತ್ತು ಫಲಿಸಿದೆ, ಫಲ ಕೊಟ್ಟಿದೆ. ನನ್ನ ವಿದ್ಯಾಫಲ, ತಾಯಿ ಕೃಪೆ. ಇಲ್ಲಿ ಬಂದಾಗ ಒಬ್ಬಂಟಿಗರು, ಕೈ ಮೇಲೆ ನೀರು ಹಾಕೋರಿಲ್ಲ, ಬೆನ್ನು ಜೋರಿಲ್ಲ, ಬಟ್ಟೆ ಓದ್ ಕೊಡೋರಿಲ್ಲ.
ನಮ್ಮ ಹತ್ರ ಬಂದಾದ ಮೇಲೆ step by step step by step step by step ನಾಲ್ಕು ವರ್ಷದಲ್ಲಿ ಎಲ್ಲ ದೂರ ಆಗಿದ್ದಿದ್ದು ಹತ್ತಿರ ಬಂದು ಇವತ್ತು ಲಗ್ನ ಆಯಿತು. ಎಣ್ಣೆ ಸಿಗದೇ ಇರ್ತಕ್ಕಂಥ ಪರಿಸ್ಥಿತಿನಲ್ಲಿತ್ತು, ಜೀವನನೇ ಇಲ್ಲ ಅನ್ನೋ ಅನ್ನೋಂಥ ಪರಿಸ್ಥಿತಿನಲ್ಲಿತ್ತು, ಯಾವುದೋ ಡ್ರೈವಿಂಗ್ ಹಿಂಗೆ ಯಾವುದೋ ಮಾಡ್ಕೊಂಡು ಹೊಟ್ಟೆ ಹರ್ಕೊಳ್ಳೋಂಥ ಪರಿಸ್ಥಿತಿನಲ್ಲಿತ್ತು. ಇವತ್ತು ಎಲ್ಲ ದಾರಿಗೆ ಬಂದು ಹೆಂಡ್ತಿ ಮದುವೆ ಆಯಿತು, ಹೆಂಡ್ತಿ ಒಳ್ಳೆ ಗುಣವಂತೆ ಹೆಂಡ್ತಿ ಸಿಕ್ತು. ಆ ಹೆಣ್ಣು ನೋಡೋಕ್ಕೂ ಫೋಟೋ ತಂದು ಕೊಟ್ರಿ, ಫೋಟೋ ನೋಡಿ ಸೆಲೆಕ್ಟ್ ಮಾಡಿ ಇದು ಮಾಡ್ಕೋಬೇಕು ನೀನು, ಇದಾಗತ್ತೆ ನಿನಗೆ, ಇದೇ ನಿನ್ನ ಲೈಫ್ಗೆ ಅನುಕೂಲ ಆಗೋಂಥದ್ದು, ಮುಂದೆ ದಿನಗಳಲ್ಲಿ ಸಂತಾನ ಕೂಡ ಅನುಕೂಲ ಆಗುತ್ತೆ ಹತ್ತಿರದಲ್ಲಿ ಅಂತಂದೇಳಿ ಎಲ್ಲ ಆದಮೇಲೆ ಮದುವೆ ಆದಾಗ ಖುಷಿಯಾಗಿ ನೀವು ಬಟ್ಟೆ ಸ್ವೀಟು ಎಲ್ಲ ತಂದು ಕೊಟ್ಟು ಹೋದರು. ಸತ್ಯವಾಗಿ ತಗೊಂಡಿದ್ದೀವಿ ಆ ಸ್ವೀಟ್. ನಾನೊಬ್ಬನಲ್ಲ, ಇಲ್ಲಿ ಬರೋ ಜನಕ್ಕೆಲ್ಲ ಸ್ವೀಟ್ ಹಂಚಿದ್ದೀನಿ ಇಂಥ ಊರ ಕಡೆ. ಯಾಕಂದರೆ ನಿಮ್ಮದು ಸ್ವೀಟ್ ಬಂಡವಾಳ ಹಾಕಿ ದುಡ್ಡು ಹಾಕಿ ನಿಮಗೂ ಒಂದು ಫಲ ಇರಬೇಕು. ಬಟ್ಟೆ ತೊಗೊಂಡಿದ್ದೀನಿ. ಅವತ್ತೇನು ಹೇಳಿದ್ದೀನಿ, ಹೋಗಪ್ಪ ಹತ್ತಿರದಲ್ಲೇ ನಿನಗೆ ಸಂತಾನವಾಗ್ತದೆ ಅಂತಂದು ಹೇಳಿದ್ದೀನಿ.
ಹಂಗೆ ಆಯಿತು. ಹೆಣ್ಮಗು ಹೆಣ್ಮಗು.
ಏನು ಮಗು? ಹೆಣ್ಮಗು. ಈಗ ಯಾವುದಕ್ಕೂ ಕೊರತೆ ಇಲ್ಲ. ಜೀವನ ದುಡಿದು ದಿನ ದುಡಿದು ತಿನ್ನೋದಿದೆ, ಒಂದೇ ದಿನ ಆಗಲಿಲ್ಲ ಜೀವನ. ಕೊನೆ ತನಕ ದುಡಿಯೋದಿದೆ, ತಿನ್ನೋದಿದೆ. ನಾವು ಈಗ ಕೋಟೀಶ್ವರರಾಗ್ಲೂ ಸುಮ್ಮನೆ ಮನೆಯಲ್ಲಿ ಕುಂತ್ಕೊಂಡು ತಿನ್ನಲ್ಲ, ದುಡ್ದೇ ತಿನ್ನೋದು. ಅದೇ ಥರನೇ ನಾವು ನೀವು ಎಲ್ಲನೂ ದುಡ್ದೇ ತಿಂತಾಯಿದ್ವಿ. ಜೀವನಕ್ಕೆ ಭಯ ಇಲ್ಲ, ನೆಮ್ಮದಿಯಾಗಿದ್ದೀರಿ. ಆ ಅನುಭವ ಹಂಚ್ಕೊಳ್ಳಿ, ಪ್ರೇಕ್ಷಕರ ಹತ್ರ ಹಂಚ್ಕೊಳ್ಳಿ, ಅವರು ಖುಷಿ ಪಡಲಿ.
ನಾನು ಆಗ ಫಸ್ಟು ಸ್ಟಾರ್ಟಿಂಗ್ ಬಂದಾಗ ನನಗೆ ಮಗು ಒಂದು ವರ್ಷಕ್ಕೆ ಫಸ್ಟ್ ಒಂದು ಮಾ ವೈಫ್ ತೀರೋದ್ರು, ಆಮೇಲೆ ಒಂದು ವರ್ಷಕ್ಕೆ ಮಗು ತೀರೋಯ್ತು. ಇದು ಸುಮ್ಮನೆ ನಾನು ಆಮೇಲೆ ಯಾರು ಎಲ್ಲ ಏನೋ ಮಾಡಿಸಿ ಮಾಡಿಸಿ ಇದು ಹಾಕಿದ್ದಾರೆ ಅಂದ್ಬಿಟ್ಟು ಎಲ್ಲಿ ಕೇಳಿದ್ರು ಈ ಥರ ಸಾಯ್ಸಾಕಿದ್ದಾರೆ ಅಂದರು. ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟು ನಾನು ತಲೆ ಕೆಡಿಸ್ಕೊಂಡು ದಿನ ಒಬ್ಬನೇ ಮನೇಲಿ ಇರ್ತಾಯಿದ್ದೆ. ಫ್ಯಾಮ್ಲಿ ಎಲ್ಲ ಸ್ವಲ್ಪ ದೂರ ಆಯಿತು, ಒಬ್ಬನೇ ಇರ್ತಾಯಿದ್ದೆ ಮನೇಲಿ. ಹಾಗೆ ಫ್ರೆಂಡ್ ಜೊತೆ ಇವ್ರ ಹತ್ರಿಗೆ ಬಂದೆ ಒಂದು ಸಲ, ಹೋಗಿ ನೋಡ್ಕೊಂಬರೋಣ. ಅವತ್ತೇನು ನೋಡಿಲ್ಲ ಇವರು, ಕಳಿಸ್ಬಿಟ್ರು, ನೀನು ನೋಡಲ್ಲ ಹೋಗು ಅಂತ, ನೀನೇ ಬರ್ತೀಯಾ ಅಂತ. ಆಮೇಲೆ ಮತ್ತೆ ನಾನೇ ಬಂದೆ, ಈ ಥರ ಮನೇಲಿ ಪ್ರಾಬ್ಲಮ್ ಇದೆ, ನಂಬಲಿಲ್ಲ ಅವತ್ತು ಫಸ್ಟ್ ಬಂದಾಗ. ನಾನು ತುಂಬ ಹತ್ರ ಎಲ್ಲ ಹೋಗಿದ್ದೀನಿ, ನಾನು kerala ಗೆಲ್ಲ ಹೋಗಿದ್ದೀನಿ. ಸರಿ ಇನ್ನೇನು ಇಲ್ಲಿ ಇಲ್ಲೇ ಇದ್ದಾರಲ್ಲ ಹಿಂಗೆ ನೋಡ್ತಾರಾ ಅಂತ ನಾನು ಸುಮ್ಮನೆ ಒಂಥರ ನೆಗ್ಲೆಕ್ಟ್ ಮಾಡಿದೆ. ಆಮೇಲೆ ಮತ್ತೆ ನಾನೇ ಹುಡ್ಕೊಂಬಂದೆ, ಅವ್ರು ಹೇಳ್ದಂಗೆ ಹುಡ್ಕೊಂಡು ನಾನು ಬರ್ತೀಯ ಹೋಗು ಅಂತ. ಹಾಗೆ ನೆಕ್ಸ್ಟ್ ವೀಕಲ್ಲಿ ಬಂದು ತಿರ್ಗಾ ಮನೇಲಿ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಇದೆ ಅಂದರು. ಅದನ್ನೆಲ್ಲ ನಾನು ನೋಡ್ಕೊತೀನಿ, ಕ್ಲಿಯರ್ ಮಾಡಿಕೊಡ್ತೀನಿ ಬಾ ಅಂದರು. ಅವರು ಅವ್ರು ಮಾತು ಕೊಟ್ಟಂಗೆ ಎಲ್ಲ ಕ್ಲಿಯರ್ ಮಾಡಿಕೊಟ್ಮೇಲೆ ನನಗೆ ಮದುವೆಗೆ ಹುಡುಗಿ ನೋಡು ಈಗ ಆಗುತ್ತೆ ಮದುವೆ ಅಂದರು. ಸರಿ, ಅವರು ಫೋಟೋಸ್ ಎಲ್ಲ ತಂದು ಕೊಟ್ಟೆ. ಇವರು ಒಂದು ಹುಡುಗಿನ ಸೆಲೆಕ್ಟ್ ಮಾಡಿದ್ರು.
ಅದೇ ಅದರಲ್ಲಿ ಬ ದ ಇರೋದು ಅದೆಲ್ಲ ನೋಡ್ತಾರಲ್ವ, ಆ ಥರ ಎಲ್ಲ ನೋಡೋಕೆ ಹೋಗ್ಬೇಡ, ಫಸ್ಟ್ ವೈಫ್ ಅದೇ ಥರ ಹೋಗ್ಬಿಟ್ಟಿದ್ದು, ಏನು ನೀನು ತಿನ್ನೋಕ್ಕಾಗಿಲ್ಲ, ಈ ಹುಡುಗಿ ನಾನು ಆಗೋ ಹೇಳೋ ಹುಡುಗಿನ ನೀನು ಆಗಬೇಕು ಅಂದರು. ಸರಿ, ಅವ್ರು ಹೇಳಿರೋ ಹುಡುಗಿನೇ ಆದಾಗ ನಿನ್ನ ಮಗು ಆಗೋದನ್ನ ನೋಡು ನಿಮ್ಮ ವಂಶಕ್ಕೆ ಅಂದರು. ಅದೇ ಥರ ಅವ್ರು ಮಾತು ಕೊಟ್ಟಂಗೆ ಮದುವೆ ಆದಮೇಲೆ ಆ ಹುಡುಗಿಗೆ ಮಗು ಆಯಿತು. ಆ ಮಗುನೂ ಕರ್ಕೊಂಬಂದು ತೋರಿಸ್ಬಿಟ್ಟು ಹೋಗಿದ್ದೀನಿ. ಈಗ ಚೆನ್ನಾಗಿದ್ದೀನಿ.
ಸೂಪರ್. ಸೊ ಒಳ್ಳೆಯದಾಗಿದೆ.
ಹಾಂ, ಒಳ್ಳೇದು ಒಳ್ಳೇದಾಗಿದ್ದಕ್ಕೆ ಬಂದಿದ್ದು ನಾನು. ನಾನು ಅವಾಗ ನಾಲ್ಕು ವರ್ಷದಿಂದನೇ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಹಂಗೆ ಈಗ ಯಾರೋ ನನ್ನ ಫ್ರೆಂಡ್ಸ್ ಯಾರಾದರೂ ಅವರು ಇದೇ ಪ್ರಾಬ್ಲಮ್ ಅಂದ್ರೂ ಅವ್ರನ್ನ ಕರ್ಕೊಬಂದು ಇಲ್ಲಿ ತೋರಿಸ್ತೀನಿ.
ಹ್ಞೂ ಇಲ್ಲಿ
ಹಾಂ.
ಹೆಂಡ್ತಿ, ಮೊದಲನೇ ಹೆಂಡ್ತಿ ಕಾಲವಾಗಿದೆ, ಮಗುವಾಗಿದೆ, ತಾಯಿ ಮನೆ ಬಿಟ್ಟೋಯ್ತು,
ಈಗ ನಮ್ಮ ತಾಯಿನೂ ಬಂದಿದ್ದಾರೆ, ನಮ್ಮ ತಾಯಿನೂ ಜೊತೆಲಿದ್ದಾರೆ, ತಂಗೀರು ಅವರು ಬರ್ತಾಯಿದ್ದಾರೆ, ಚೆನ್ನಾಗಿದ್ದಾರೆ ಕುಟುಂಬ.
ಸೊ ಕುಟುಂಬ ಬೆರೆತಿದೆ.
ಹಾಂ.
ಸೈ ಸೈಕು ಸೈಕು ಆಗಿದೆ.
ಏನಾಗಿತ್ತು ಮುಂಚೆ?
ಇಲ್ಲಿ ಜನ ಬದುಕಕ್ಕೆ ಬಿಡಬೇಕು. ಕೆಲವ್ರ ಮನಸ್ಥಿತಿ ಹಂಗಿರ್ತದೆ.
ಹ್ಞೂ
ನಾನು ಅದೇ ಹೇಳ್ತಿರ್ತೀನಿ, ನಿಮ್ಮ ನಿಮ್ಮ ದುಡಿಮೆ ನೀವು ಅದ್ರ ಮೇಲೆ ಫೋಕಸ್ ಮಾಡಿ ನೀವು ದೊಡ್ಡೋರಾಗ್ತೀರಾ. ಇಲ್ಲಿ ಯಾರೂ ದೊಡ್ಡೋರು ಅಂತಿಲ್ಲ. ಹುಟ್ಟಿದಾಗ ಏನು ತರ್ತೀರಾ, ಸಾಯೋವಾಗ ಏನು ತಗೊಂಡೋಗ್ತೀರಾ, ಏನೂ ಇಲ್ಲ. ಹುಟ್ಟಿ ಬೆಳೆದು ಬಂದಾದ ಮೇಲೆ ಹತ್ತು ಜನಕ್ಕೆ ಸಹಾಯ ಮಾಡೋಂಥ ಮನಸ್ಥಿತಿಗಳನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ನಮ್ಮದು ಅಂತ ನಾವು ನೋಡೋಕೆ ಹೋಗಬಾರ್ದು. ಹತ್ತು ಜನದ್ದು ನಾವು ಜವಾಬ್ದಾರಿ ತೊಗೊಂಡ್ರೆ ನಮ್ಮ ಜೀವನ ದೊಡ್ಡದಲ್ಲ ಅಂತ ಹೇಳ್ತೀನಿ. ಏನಾದರೂ ಮನುಷ್ಯ ಸಾಧನೆ ಮಾಡ್ಬೋದು ಅಂತ ಹೇಳ್ತೀನಿ. ಈಗ ಅದು ಬಿಟ್ಟು ಅವ್ರು ಬೆಳೀತಿದ್ದಾರೆ, ಅವ್ರು ಮಾಡ್ತಿದ್ದಾರೆ, ಇವರು ಮುಟ್ತಿದ್ದಾರೆ ಅಂದರೆ ಕಾಲು ಎಳೆಯೋದು ಅದು ತಪ್ಪು. ಕಾಲು ಎಳೆಯೋ ಬ ಜೀವನ ನಾವು ಇನ್ನೊಬ್ರಿಗೆ ಕಾಲು ಎಳೆದ್ರೆ ನಮ್ಮ ಹಿಂದ್ಗಡೆ ಇನ್ನೊಬ್ರು ನಮ್ಮ ಕಾಲು ಎಳೀತಾರೆ. ಇದು ಅವ್ರವ್ರು ಬದುಕೋದಕ್ಕೆ ಅವ್ರವ್ರ ಹಣೆ ಬರ. ಅವ್ರಿಗೆ ಎಷ್ಟು ಶಕ್ತಿ ಇದ್ದರೆ ಅವ್ರು ಬದುಕ್ತಾರೆ. ಇಲ್ಲಿ ಆಗಿದ್ದೇನು ಅಂದರೆ, ಕೆಲವರು ಸ್ವಾರ್ಥಿಗಳು ಮನೆ ಕಡೆಗೆ ತೊಂದರೆ ಮಾಡಿದರು. ಮನೆ ಕಡೆಗೆ ತೊಂದರೆ ಮಾಡಿ ಎಲ್ಲ ಫಜೀತಿ ಮಾಡಿ ಎರಡು ಪ್ರಾಣಗಳು ಹೋಯ್ತು. ಕಟ್ಕೊಂಡು ಹೆಂಡ್ತಿ ಮಗು ಕಳ್ಕೊಂಡ್ರು, ತಾಯಿ ಮನೆ ಬಿಟ್ಟೋಯ್ತು, ಅಕ್ಕ ತಮ್ಮ ಅಕ್ಕ ತಂಗಿಯರೆಲ್ಲ ದುಶ್ಮನಗಳಾದರು, ಶತ್ರುಗಳಾದರು. ಇವ್ರಿಗೆ ಆ ಕಡೆ ಒಂದು ಮಾನಸಿಕ ನೋವು, ಈ ಕಡೆ ಅನುಕೂಲ ಇಲ್ಲ. ನೆಮ್ಮದಿಯಾಗಿ ಸಂಸಾರದಲ್ಲಿದ್ದವನಿಗೆ ರೆಕ್ಕೆ ಮುರಿದಂಗೆ ಆಗೋಯ್ತು. ಈಗ ಕಟ್ಕೊಂಡು ಹೆಂಡ್ತಿ ಮಕ್ಕಳು ಹೋಗ್ಬಿಟ್ಮೇಲೆ ಆ ಮನುಷ್ಯ ಏನಕ್ಕೆ ಆಗ್ತಾನೆ, ಯಾವ ಸ್ಥಿತಿ ಅನುಭವಿಸ್ತಿರ್ತಾನೆ, ಅದು ಜೀವನ ಅಲ್ಲ ನರಕ ಅನ್ನೋ ರೀತಿಯಲ್ಲಿ ಬದುಕ್ತಿರ್ತಾನೆ. ಅಂಥ ಟೈಮಲ್ಲಿ ಅದು ಹೇಳಂಥದ್ದಲ್ಲ, ವರ್ಣನೆ ಮಾಡೋಕ್ಕಾಗಲ್ಲ. ಅನುಭವಿಸಿದ್ರೆ ಆ ಅನುಭವಿಸಿದವ್ರಿಗೆ ಗೊತ್ತಾಗ್ತದೆ. ಇಲ್ಲಿ ಹೆಂಡ್ತಿ ತೀರೋಯ್ತು, ಮಗು ತೀರೋಯ್ತು ಅಂದಾಗ ಆ ಮನೆಗೆ ಯಾರು ಹೆಣ್ಣು ಕೊಡ್ತಾರೆ?
ನಾನಾ ರೀತಿ ಮಾತಾಡ್ಕೊತಾರೆ. ಮನೆ ಮಿಸ್ಟೇಕ್ ಇದೆಯೋ ಇಲ್ಲ ಅವ್ರ ಮಿಸ್ಟೇಕ್ ಇದ್ದಾರೆ. ಈಗ ತಾಯಿ, ಈಗ ಹೆಂಡ್ತಿನೂ ಮಗು ಕೂಡ ಆ ಮನೆಯಲ್ಲಿ ತೀರೋಯ್ತು ಅಂದರೆ ಆ ಮನೆಗೆ ಯಾರು ಅಯ್ಯೋ ಮನೆ ಮಿಸ್ಟೇಕು, ವಾಸ್ತು ಮಿಸ್ಟೇಕು, ಇನ್ನೊಂದು ಮಿಸ್ಟೇಕು, ಮತ್ತೊಂದು ಮಿಸ್ಟೇಕು ಎಲ್ಲ ಈ ನೆಗೆಟಿವ್ನೇ ಆಲೋಚನೆ ಮಾಡ್ತಾರೆ ಮನುಷ್ಯ, ಪಾಸಿಟಿವ್ನ ಯಾರೂ ಆಲೋಚನೆ ಮಾಡೋಲ್ಲ. ಹೀಗಾಗಿ ಎಲ್ಲ ಅಲ್ಲಿ ಪ್ರಚಾರ, ಅಯ್ಯೋ ಮನೆಯಲ್ಲಿನೋ ತೊಂದರೆ ಇದೆ.
ಒನ್ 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 ವರ್ಷ ಗ್ಯಾಪ್ ಇಟ್ಟಿದ್ರು ಸರ್ ನನ್ನ ಹೆಂಡತಿಗೂ ನನ್ನ ವೈಫ್ ಮಗುಗೂ ಮತ್ತು ನನಗೆ. ನಾನು ಅಷ್ಟೇ ಸೀರಿಯಸ್ ಆಗಿ ಇನ್ನೇನು ಹೋಗ್ಬೇಕಂದಾಗ ಇವ್ರ ಹತ್ರ ಬಂದಿದ್ದು ನಾನು. ಆ ಥರ ಮಾಡಾಕ್ಬಿಟ್ಟಿದ್ರು.
ಹ್ಞೂ
ಈಗ ಅದೇ ಊರಲ್ಲಿ ನಿಲ್ಲಿಸಿ ಈ ಈ ಮಟ್ಟಕ್ಕೆ ತಂದಿದ್ದಾರೆ ಅಂದರೆ ಇವರೇ.
ಅದೇ ಮನೆಯಲ್ಲೇ, ಮನೆ ಚೇಂಜ್ ಏನು ಮಾಡಲಿಲ್ಲ,
ಅದೇ ಮನೆಯಲ್ಲಿ ವಾಸ ಮಾಡ್ತಾರೆ.
ಹ್ಞೂ ಹ್ಞೂ
ಅದೇ ಮನೆಯಲ್ಲೇ ಇದ್ದಾರೆ.
ಓಕೆ.
ಎಲ್ಲ ಸರಿ ಮಾಡಿಕೊಟ್ಟಿದ್ದೀವಿ. ಇವತ್ತು ಅವ್ರು ಬರೋಷ್ಟೊತ್ತಿಗೆ ಅವ್ರ ಮನಸ್ಥಿತಿನೇ ಸರಿ ಇರಲಿಲ್ಲ. ನಾನು ಎರಡೇ ಮಾತೇ ಮಾತಾಡೋದು, ಯಾರೇ ಬರಲಿ ಹೆಚ್ಚಾಗಿ ನಾನು ಸ್ಟೋರಿ ಹೇಳ್ಕೊಂಡು ಕೂತ್ಕೊಳ್ಳೋಕೆ ನನಗೆ ಆಗಲ್ಲ. ಶೂಟಾಗಿ ಕರೆಕ್ಟಾಗಿ ಹಿಂಗೆ ಇದೆ ಅಂತ ನಾನು ಹೇಳಿದಾಗ ಅದನ್ನು ಗಮನಿಸ್ತಾರಾ ಇಲ್ವಾ ನಾನು ನೋಡ್ತೀನಿ. ಅವ್ರ ಮುಖದ ಲಕ್ಷಣ ಏನಿದೆ ನೋಡಿದಾಗ ಇವ್ರಿಗಿಂಥದ್ದೇ ಸಮಸ್ಯೆ ಅಂತಂದು ನಾನು ಫಿಫ್ಟಿ ಪರ್ಸೆಂಟ್ ಗಮನಿಸ್ತೀನಿ. ಬಂದರು ಯಾರ್ದೋ ಫ್ರೆಂಡ್ ಜೊತೆ ಬಂದರು ಇವರು, ಯಾರೋ ಫ್ರೆಂಡ್ ಜೊತೆ ಬಂದಾಗ ಅಲ್ಲಿಗೆಲ್ಲನೂ ಜೀವನ ಮುಗ್ದೋಗಿದೆ, ಇವ್ರಿಗೂ ಅಟ್ಯಾಕ್ ಆಗಿದೆ. ಪಾಸಿಟಿವ್ ಎನರ್ಜಿ ಒಂದು ಚೂರು ಇಲ್ಲ, ನೆಗೆಟಿವ್ ಎನರ್ಜಿ ತುಂಬೋಗಿದೆ, ಮುಖದಲ್ಲಿ ಕಳೆ ಎಲ್ಲ ಬೆಂದೋಗಿದೆ, ಏನೂ ಇಲ್ಲ. ಆಮೇಲೆ ಕೈಯಲ್ಲಿ ಬಿಡ್ಗಾಸಿಲ್ಲ ಹೇಳ್ಬೇಕಂದ್ರೆ, ಅವ್ರು ಸರಿ ಮಾಡ್ಕೊಳ್ಳೋಕ್ಕೂ ಕೂಡ ಅವ್ರ ಹತ್ರ ಕಾಸಿಲ್ಲ. ಇದ್ದು ಬಂದು ಕಾಸು ಏನೈತೆ ಅದೆಲ್ಲಕ್ಕೆ ಈಗ ತಿಥಿ ಆಯಿತು, ವಾರ ನಕ್ಷತ್ರಗಳಾಯಿತು, ಮನೆ ಶುದ್ಧೀಕರಣಗಳಾಯಿತು, ಏನೇನೋ ಆಯಿತು, ಹೇಳ್ದವ್ರದ್ದೆಲ್ಲ ಆಯಿತು. ಈಗ ಒಂದು ಮಾತು ಹೇಳಿದ್ರೆ ಅವ್ರು ಕೇರಳಕ್ಕೆ ಹೋಗಿ ಕೂಡ ಬಂದಿದ್ದೀನಿ ಅಂತ ನೋಡಿದ್ರಾ?
ಹ್ಞೂ
ಕೇರಳಕ್ಕೆ ಹೋಗಿ ಬಂದಂಥವ್ರು ಇಲ್ಲಿರೋರು ಏನು ಮಾಡ್ತಾರೆ ಅನ್ನೋಂಥ ಮನಸ್ಥಿತಿನಲ್ಲಿ ಅವರಿದ್ದರು.
ಹೌದು.
ಆ ಮಾತು ಅವ್ರು ಉತ್ತರ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥವರು ಹೆಚ್ಚ, ಕೇರಳನಲ್ಲಿರೋರು ಹೆಚ್ಚ ಅನ್ನೋದಲ್ಲಿ ಪ್ರಶ್ನೆ ಬರ್ತದೆ ಎಂಥವ್ರಿಗೂ.
ಹ್ಞೂ
ಈಗ ನಮ್ಮ ಹತ್ರ ಬಂದು ಹತ್ತು ರೂಪಾಯಿ ಖರ್ಚು ಮಾಡೋರು ಕೂಡ ಇವ್ರ ಕಡೆಯಿಂದ ನಮ್ಗೆ ಏನು ಅನುಭವ ಅನು ಅನುಕೂಲ ಇದೆ ಅಂತಂದು ಯೋಚನೆ ಮಾಡ್ದೇ ಯಾರು ಹತ್ತು ರೂಪಾಯಿ ಹಾಕಲ್ಲ, ಯೋಚನೆ ಮಾಡ್ತಾರೆ.
ಹೌದು.
ಕೇರಳಗೆಲ್ಲ ಹೋಗಿ ಬಂದಿದ್ದೀನಿ, ನಂದೇನೂ ನಡೀಲಿಲ್ಲ, ಇನ್ನು ಇಲ್ಲಿ ಫ್ರೆಂಡ್ ಜೊತೆ ಬಂದಿದ್ದೀನಿ, ಈಗ ಇವ್ರು ನೋಡಿದ್ರೆ ಸ್ವಲ್ಪ.
ಸೇಮ್ ಒಂದೇ ಪ್ರಾಬ್ಲಮ್ ಸರ್. ನನ್ನ ವೈಫ್ಗೆ ಯಾವ ಥರ ಸಿಮ್ಟಮ್ಸ್ ಸ್ಟಾರ್ಟ್ ಆಗಿತ್ತು, ಅವ್ರಿಗೇನು ಪ್ರಾಬ್ಲಮ್ ಇರಲಿಲ್ಲ, ಬರೀ ಒಂದು ಕೆಮ್ಮು ಮಾತ್ರ ಬರ್ತಾಯಿದ್ದಿತ್ತು.
ಹ್ಞೂ ಹ್ಞೂ
ಹಾಸ್ಪಿಟ್ಲಲ್ಲಿ ತೋರಿಸ್ರೆ ನಾರ್ಮಲ್ ನಾರ್ಮಲ್ ನಾರ್ಮಲ್.
ಹ್ಞೂ
ಮತ್ತು ನನಗೂ ಅದೇ ಥರ ಸಿಮ್ಟಮ್ಸ್ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಏನಕ್ಕೆ ನಾ ವೈಫ್ಗೆ ಬಂದಿರೋ ಸಿಮ್ಟಮ್ಸ್ ನನಗೂ ಅದೇ ಥರ ಯಾಕೆ ಆಗ್ತಾಯಿದೆ ಅನ್ನೋ.
ಹ್ಞೂ
ಆಗ ನಾನು ಅಲ್ಲಿ ಯಾರ್ಯಾರು ಹೇಳ್ತಾರೋ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಎಲ್ಲೋದ್ರೂ ಏನೋ ಮಾಡಿಸ್ಬಿಟ್ಟಿದ್ದಾರೆ ಏನೋ ಮಾಡಿಸ್ಬಿಟ್ಟಿದ್ದಾರೆ, ನೆಕ್ಸ್ಟ್ ನೀನು ನೆಕ್ಸ್ಟ್ ನೀನು ಅಂತ ನಮ್ಮ ಊರೇ ಡಿಸ ಡಿಸೈಡ್ ಆಗಿಬಿಟ್ಟಿತ್ತು ಸರ್.
ಹ್ಞೂ ಓಕೆ.
ನೆಕ್ಸ್ಟ್ ಟೈಮ್ ಆಯಿತು. ಒಬ್ಬರು ನಮ್ಮ ಮನೆ ಹತ್ರ ಒಬ್ಬರು ಬರ್ತಾ ಇರಲಿಲ್ಲ ಊರವರು, ಏನೋ ಮಾಡಿಸ್ಬಿಟ್ಟಿದ್ದಾರೆ ಮನೆಗೆ, ಯಾರೂ ಹೋಗಬೇಡಿ.
ಹ್ಞೂ
ಫ್ರೆಂಡ್ಸ್ ಸಮೇತ ಬರ್ತಾ ಇರಲಿಲ್ಲ ಸರ್.
ಹ್ಞೂ
ನನ್ನ ಜೊತೇಲಿ ಇರ್ತಾಯಿದ್ರು, ಫ್ರೆಂಡ್ಸೇ ಬರ್ತಾ ಇರಲಿಲ್ಲ.
ಹ್ಞೂ
ಯಾರೋ ಒಂದಿಬ್ಬರು ಫ್ರೆಂಡ್ಸ್ ಬರೋರು, ಊಟ ಆಯಿತಾ ಇಲ್ಲ ಊಟ ತಂದು ಕೊಡೋರು, ಮಾತಾಡ್ಸ್ಕೊಂಡು ಹೋಗ್ಬಿಡೋರು, ಜಾಸ್ತಿ ಹೊತ್ತಿರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಆ ಥರ ಇದ್ದಿದ್ದ ಪರಿಸ್ಥಿತಿಯಲ್ಲಿ ಇವತ್ತು ಅದೇ ಊರಲ್ಲಿ ತಲೆ ಎತ್ತೋಂಗೆ ಮಾಡಿದ್ದಾರೆ.
ಹ್ಞೂ ಹೇಳಿ, ಏನಾಗಿತ್ತು ಒರಿಜಿನಲ್?
ಇಲ್ಲಿ
ಸರ್ ಒಟ್ಟು ನಾನು ನನಗೂ ಗೊತ್ತಿಲ್ಲ ಸರ್. ನಾನು ಎಲ್ಲಿ ಹೋದ್ರೂ ಮಾಡಿಸಿದ್ದಾರೆ, ಏನೋ ಮಾಡಿಸಿದ್ದಾರೆ ಮಾಡಿಸಿದ್ದಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಈ ಈ ಥರವ್ರು ಇದ್ದಾರೆ, ಆ ಥರವ್ರು ಇದ್ದಾರೆ, ಹಿಂಗೆ ಮಾಡಿಸಿದ್ದಾರೆ ಸರ್. ಆದರೆ ಬಟ್ ಅವಳಿಗೆ ಏನು ಪ್ರಾಬ್ಲಮ್ ಇಲ್ಲ, ಬರೀ ಕೆಮ್ಮು ಮಾತ್ರ ಬರ್ತಾಯಿತ್ತು.
ಓಕೆ,
ನೋಡಿದ್ರೆ ಯಾವ ಹಾಸ್ಪಿಟ್ಲಲ್ಲಿ ತೋರಿಸಿದ್ರು, ಸಿಟಿಯಲ್ಲೆಲ್ಲ ಕರ್ಕೊಂಡೋಗಿ ಯಾವ ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಇದೆ ನಾರ್ಮಲ್ ಇದೆ. ಲಾಸ್ಟ್ ಸಾಯೋವರೆಗೂ ಗೊತ್ತಾಯ ಗೊತ್ತೇ ಆಗಿಲ್ಲ ಸರ್, ಗೊತ್ತೇ ಆಗಿಲ್ಲ.
ಗೊತ್ತೇ ಆಗಿಲ್ಲ ಫೈನಲ್.
ಲಾಸ್ಟ್ ಫೈನಲಲ್ಲಿ ಒಂದು ಮಾಲೂರು ಹತ್ರ ಒಂದು ದೇವಸ್ಥಾನ ಹತ್ರಗೆ ಅವ್ರ ಕಡೆಯವರು ಎಲ್ಲ ಕರ್ಕೊಂಡು ಹೋದ್ರು. ಅವಾಗ ನನಗೆ ಗೊತ್ತಾಗಿ ಈ ಥರ ಆಗಿದೆ, ನೀವು ನೋಡ್ಕೊಂಡಿಲ್ಲ ಅಂದರು.
ಹ್ಞೂ ಹ್ಞೂ ಹ್ಞೂ
ನೋಡ್ಕೊಳ್ಳೋಕೆ ಗೊತ್ತಾಗೇ ಇಲ್ವಲ್ಲ ನಮಗೆ.
ಹ್ಞೂ
ಆಮೇಲೆ ನನ್ನ ವೈಫ್ ಹೋಗಿ ಒಂದು ವರ್ಷಕ್ಕೆ ನನಗೆ ಅದೇ ಥರ ಸಿಮ್ಟಮ್ಸ್ ಸ್ಟಾರ್ಟ್ ಆಯಿತು. ಅವಾಗ ನನಗೆ ಡೌಟ್ ಬಂದಿದ್ದು, ಏನಕ್ಕೆ ಅವಳಿಗೆ ಬರೋ ಪ್ರಾಬ್ಲಮ್ಸ್ ಎಲ್ಲ ನನಗೂ ಯಾಕೆ ಅದೇ ಥರ ಬರ್ತಾಯಿದೆ ಅಂತ.
ಹ್ಞೂ
ಆರು ತಿಂಗಳು ನಾನು ಊಟನೂ ಮಾಡಿರಲಿಲ್ಲ ಸರ್, ಬರೀ ಇನ್ಫೆಕ್ಷನ್ ಆಗೋಯ್ತು ಫುಲ್.
ಓ, ಗಂಟಲು
ಹಾಂ, ಬರೀ ಮಜ್ಜಿಗೆ ನೀರಲ್ಲೇ ಇದ್ದಿದ್ದೆ ನಾನು.
ತುಂಬ ಡೇಂಜರು.
ಎಲ್ಲೋದ್ರೂ ಏನೋ ಮಾಡಿದ್ದಾರೆ ಏನೋ ಮಾಡಿದ್ದಾರೆ, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಯಾರೂ ಕೊಡಲಿಲ್ಲ.
ಹ್ಞೂ
ಈ ಮಾಡಿದ್ದಾರೆ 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 ಅಷ್ಟೇ. ಆಮೇಲೆ ಇಲ್ಲಿ ಬಂದ ಮೇಲೇ ಗೊತ್ತಾಗಿದ್ದು ನನಗೆ ಈ ಥರ ಎಲ್ಲ ಆಗಿದೆ, ನನಗೂ ಯಾಕೆ ಬರ್ತಾಯಿದೆ ಅಂತ. ನಾನು ನನ್ನ ಫ್ರೆಂಡ್ನ ಕರ್ಕೊಬಂದಾಗ ಇವ್ರು ನೋಡಿಲ್ಲ. ನಾನು ಮನ್ ಅಂದರೆ ಮನಸ್ಸಲ್ಲಿ ನಾನು ಆ ಥರ ಅನ್ಕೋತಾ ಇದ್ದೆ, ಇಲ್ಲೆಲ್ಲ ಇವರು ಅದೇ ಹೇಳ್ಬೋದು ಅಷ್ಟೇ ಅಂತ.
ಹ್ಞೂ ಹ್ಞೂ
ಬಟ್ ಅವರು ಏನೂ ಹೇಳಿಲ್ಲ, ನೀನು ನನ್ನ ಹತ್ರ ಬರ್ತೀಯಾ ಗೊತ್ತಾಗುತ್ತೆ ನಿಂಗೆ ಹೋಗು ಅಂತ ಕಳಿಸ್ಬಿಟ್ರು.
ಹ್ಞೂ
ನೋಡಿಲ್ಲ ಅವರು ಅವತ್ತು. ಮತ್ತೆ ಒಂದು ಎರಡು ಮೂರು ದಿನ ಬಿಟ್ಕೊಂಡು ನಾನೇ ಬಂದೆ, ಈ ಥರ ಪ್ರಾಬ್ಲಮ್ ಇದೆ ನಿಜ, ನಾನು ಸುಮ್ಮನೆ ಕೂತ್ಕೊಂಡಾಗ ನಿಮ್ಮ ಮುಂದೆ ಡೌಟ್ ಬಿದ್ದೆ, ಸರಿ ಈಗ ನಾನೇ ಬಂದಿದ್ದೀನಿ ಅಂತಾಗ ಅವರು ನನ್ನ ಮನೇಲಿ ಏನು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಇದು ಮಾಡಿದ್ರು.
ಹ್ಞೂ ಹೇಳಿ ಮುಂಚೆಮ್ಮ.
ಇಲ್ಲಿ ಇವ್ರಿಗಿದ್ದಂಥ ಸಮಸ್ಯೆ ಸುಮಾರು ಕಡೆ ಹೋಗಿದ್ದಾರೆ, ಹೇಳಿದ್ದಾರೆ, ಹೇಳೋದಕ್ಕೆ ಸಲೀಸೆ ಹೇಳ್ತಾರೆ, ಮಾಡಬೇಕು ಮಾಡಬೇಕಂದ್ರೆ ಅದು ಅಷ್ಟಿಷ್ಟು ಕಷ್ಟದ್ದಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಪ ಮೊದಲು ಎಪಿಸೋಡಲ್ಲಿ ಒಂದು ಇದು ಮಾಡಿದೆ, ತೋರಿಸ್ದೆ ದೃಶ್ಯಗಳು.
ಹ್ಞೂ
ಮಾಡಿಸೋದು ಎಷ್ಟು ಥರದಲ್ಲಿದೆ.
ಹ್ಞೂ
ಈಗ ಇದು ಯಕಲ್ಕಾಟೇರಿ prayoga ಅಂತ ನಾನು ತೋರಿಸ್ದೆ ನಾನು ನಿಮಗೆ.
ಹೌದು.
ಯಕಲ್ಕಾಟೇರಿ prayoga ದುಷ್ಟದೋಷಕ್ಕೆ ಸಂಬಂಧಪಟ್ಟು ಬಲಿಷ್ಠವಾಗಿ ತೊಂದರೆ ಕೊಡ್ತದೆ, ಬಲಿಷ್ಠವಾಗಿ ತೊಂದರೆ ಕೊಡ್ತದೆ.
ಹ್ಞೂ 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 ಹ್ಞೂ
ಅದನ್ನು ಬಗೆಹರಿಸ್ಬೇಕಂದ್ರೂ ಅಷ್ಟೇ ನಾವು ತುಂಬ ತಾಳ್ಮೆಯಿಂದ ಇರಬೇಕು, ಮತ್ತು ತುಂಬ ಶಕ್ತಿಯನ್ನು ಉತ್ಪನ್ನ ಮಾಡ್ಕೊಂಡು ನಮ್ಮಲ್ಲಿ ನಾವು ಶಕ್ತಿಯನ್ನು ಬೆಳೆಸ್ಕೊಂಡು ಅದು ಕೈ ಹಾಕಬೇಕು.
ಹ್ಞೂ
ಇಲ್ಲಾಂದರೆ ಏನಾಗುತ್ತೆ, ಸೂಕ್ಷ್ಮವಾಗಿ ಶ್ವಾಸಕೋಶಗಳಲ್ಲಿ ಸಮಸ್ಯೆ ಹೋದಾಗ ಸೂಕ್ಷ್ಮ ಅದು.
ಹ್ಞೂ ಹ್ಞೂ ಹ್ಞೂ
ಈ ಹೆಂಡ್ತಿಗೆ ಏನಿತ್ತೋ ಸಿಮ್ಟಮ್ಸು ಅವ್ರ ಕಾಲವಾದರೂ ಅದೇ ಸಿಮ್ಟಮ್ಸು ಒಂದು ವರ್ಷ ಆದಮೇಲೆ ನನಗೆ ಬಂತು ಅಂದಾಗ ಸ್ವಲ್ಪ ದಿನಗಳಾಗಿದ್ದರೆ ಸಾಕು, ಅವ್ರಿಗೂ ಆ ವರ್ಷ ಅವರು ಹೋಗ್ತಾಯಿದ್ರು ಅನ್ಕೋ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಆಗಲಿ ಫಸ್ಟ್ ಟೈಮ್ ಬಂದಾಗ ನಾನು ಯಾಕೆ ವಾಪಸ್ ಕಳಿಸ್ದೆ ಅಂದರೆ ಅದಕ್ಕೊಂದು ಕಾರಣ ಇದೆ.
ಹ್ಞೂ ಹ್ಞೂ
ಅಷ್ಟು ಡೇಂಜರ್ ಜೂನಲ್ಲಿರೋರು
ಹ್ಞೂ
ನನಗನ್ನಿಸ್ತಿದೆ ಅವ್ರ ಮನಸ್ಸಲ್ಲಿ ಅವ್ರಿಗೆ ತೋರಿಸ್ಕೊಳ್ಳೋಷ್ಟು ಕೆಪಾಸಿಟಿ ಇಲ್ಲ ಈಗ, ಪಾಪ ಪರಿಸ್ಥಿತಿ ಇಲ್ಲ. ಒಂದು ಸಾವಿರ ರೂಪಾಯಿ ತೊಗೊಂಬರ್ತೀಯನಪ್ಪ ಅಂದ್ರೂ ಇಲ್ಲ. ಫ್ರೆಂಡ್ಗಳು ಊಟ ತಂದು ಕೊಡ್ತಾ ಇದ್ದಿದ್ದು ಅಂತ ಹೇಳ್ತಿದ್ದಾರೆ. ಊಟಕ್ಕೂ ಕಾಸಿಲ್ಲ, ದುಡಿಯೋಕೆ ಮನಸ್ಸಿಲ್ವಲ್ಲ, ಯಾರಿಗೆ ದುಡೀಲಿ, ಏನಕ್ಕೋಸ್ಕರ ದುಡೀಲಿ, ಏನಕ್ಕೋಸ್ಕರ ಬದುಕಿರಲಿ ಅನ್ನೋ ಸ್ಥಿತಿನಲ್ಲಿ ದುಡಿಮೆ ಏನಕ್ಕೆ ಮಾಡ್ತಾರೆ ಅವರು? ಆ ಥರ ಪರಿಸ್ಥಿತಿನಲ್ಲಿ ಫ್ರೆಂಡ್ಗಳು ಊಟ ತಂದು ಕೊಡೋದು, ತಿಂದು ಸುಮ್ಮನೆ ಮನೆಯಲ್ಲೇ ಇರೋದು ಮಂಕಾಗಿ. ಸ್ಟಾರ್ಟ್ ಆಗೋಗೈತಿ ಇವ್ರಿಗೂ ನನ್ನ ಪರಿಸ್ಥಿತಿ. ಈ ದುಷ್ಟ ದೋಷಗಳಲ್ಲಿ ಮತ್ತು ಮಾಟ ದೋಷ, ಮಂತ್ರದೋಷ, ಶತ್ರುದೋಷ, ದಾಟ ದೋಷ ಇಂಥ ದೋಷಗಳಲ್ಲಿ ಸಿಂಪಲ್ಲಾಗಿರೋವು ಇದ್ದಾವೆ, ಭಯಂಕರವಾಗಿರೋವು ಇದ್ದಾವೆ. ಕೆಲವ್ರು ಏನು ಮಾಡ್ತಾರೆ, ಸಿಂಪಲ್ಲಾಗಿರೋದು ಮಾಡ್ತಾರೆ, ಸುಮ್ಮನೆ ಇರ್ತಾರೆ. ಕೆಲವ್ರ ಮನಸ್ಥಿತಿ ಸರಿ ಇಲ್ಲದೆ ಇರೋರು ಬಲಿಷ್ಠವಾಗಿ ಮಾಡಲೇಬೇಕು ಅಂತ ಹಠ ಹಿಡಿತಾರೆ. ಸ್ವಾರ್ಥ ಮನಸ್ಸಿರೋರು, ಅವಾಗ ಹೇಳಿದ್ದೀನಿ, ಸ್ವಾರ್ಥ ಮನಸ್ಸಿರೋರು ಬಲಿಷ್ಠವಾಗಿ ಮಾಡಬೇಕು. ಏನಿಲ್ಲಿ ಕಾರಣ? ಇವರಲ್ಲಿರ್ತಕ್ಕಂಥದ್ದು ಬೇರೆಯವರು ವಶಪಡಿಸ್ಕೊಳ್ಳೋದು ಒಂದು ಮೂಲ. ಸಿಟಿನಲ್ಲಿ ಒಂದು ಅಡಿ ಎಷ್ಟಾಗಿದೆ, ಒಂದು ಅಡಿ ಎಷ್ಟು ಬಂಡವಾಳ ಆಗಿದೆ, ಸಿಟಿ ಏರಿಯಾ ಜೀವನ ಇದು ಇವ್ರದ್ದು. ಈಗ ಕುಟುಂಬನೇ ಹೋದರೆ ಇನ್ಯಾರು ಕೇಳೋರು ಅಲ್ವಾ? ಹೆಂಡ್ತಿನ ದಬ್ಬಾಕಿದ್ರು, ಮಗುನ ದಬ್ಬಾಕಿದ್ರೆ ಇನ್ನು ಈ ಈ ಮನುಷ್ಯ ಒಬ್ಬ ಬಾಕಿ ಇದ್ದ, ಈ ಮನುಷ್ಯನಿಗೂ ಅಟ್ಯಾಕ್ ಆಯಿತು. ಈ ಮನುಷ್ಯನ ಹೋದ್ಮೇಲೆ ಇನ್ಯಾರಿದ್ದಾರೆ, ಕೇಳೋರೇ ಇಲ್ಲ ಅಲ್ವಾ? ಈಸಿಯಾಗಿ ಯಾರಿಗೆ ಬೇಕೋ ಅವ್ರು ಏನೋ ಮಾಡ್ಕೊಳ್ಳೋರು ಬಿಟ್ಟು ಹಾಕೋದ್ರ ಪ್ರಶ್ನೆ. ಇಲ್ಲಿ ಇದರಲ್ಲಿ ಹೇಳಿದ್ದೀನಿ ನಾನು, kashmora prayoga ಅಂತಿದೆ. kashmora prayoga ಅಂದಾಗ ಅದು ಒಂದೊಂದು ಭಾಗಕ್ಕೂ ಎಫೆಕ್ಟ್ ಕೊಡ್ತದೆ, ಒಂದೊಂದು ಭಾಗಕ್ಕೂ ಎಫೆಕ್ಟ್ ಕೊಡ್ತದೆ. kashmora prayoga ಅಷ್ಟು ಈಸಿ ಇಲ್ಲ. ಹಾಂ, ವೈದ್ಯ ಅನ್ನೋದು ಎಲ್ಲ ಭಾಷೆನಲ್ಲೂ ಇದೆ, ಎಲ್ಲ ಭಾಷೆನಲ್ಲೂ ಇದೆ, ಎಲ್ಲ ಪ್ರಪಂಚ ಎಲ್ಲ ಕಡೆಯೂ ವೈದ್ಯ ಇದೆ. ಅವರವ್ರ ಏರಿಯಾಗ ಅದು ಮೀಸಲು, ಅವ್ರಿಗೆ ಬಂದಿರತಕ್ಕಂಥ ಭಾಷೆ, ಗೊತ್ತಿರ್ತಕ್ಕಂಥ ಭಾಷೆನ ರೂಢಿಸ್ಕೊಂಡು ಆ ಭಾಷೆನಲ್ಲಿ ವಿದ್ಯೆಗಳು ಕಲಿತಾರೆ. ಏನೋ ನಾವು ದೈವ ಕೃಪೆ, ಕೆಟ್ಟದಕ್ಕೆ ಯಾವುದಕ್ಕೂ ಕೈ ಹಾಕೋದಿಲ್ಲ. ಎಂಥ ದೊಡ್ಡ ವಿದ್ಯೆನೇ ಆಗಲಿ, ಎಂಥ ಇದೇ ಬಳಸಿರಲಿ ಬೇರೆಯವರು, ನಮ್ಮ ಹತ್ರ ಬಂದಂಥವ್ರಿಗೆ ಅದನ್ನು ತೊಳೆಯೋಷ್ಟು ಶಕ್ತಿ ನಮಗೆ ಸಿಕ್ಕಿದೆ ಅಂದರೆ, ನಾವು ಚಿಕ್ಕ ವಯಸ್ಸಲ್ಲಿ ತಿರುಗಾಡಿರ್ತಕ್ಕಂಥ ಕಷ್ಟ, ಸಾಧಿಸಿರ್ತಕ್ಕಂಥ ಕಷ್ಟ ನಮ್ಗೆ ಈಗ ನೆನೆಸ್ಕೊಂಡ್ರೆ, ಹಿಂದೆ ತಿರುಗಿ ನೋಡಿದ್ರೆ ನಮ್ಮ ಜೀವನನ ಎಲ್ಲೆಲ್ಲಿ ತಿರುಗಿದ್ದೀವಿ, ಎಲ್ಲೆರಿಗೆ ಯಾರ್ಯಾರಿಗೆ ನಾವು ಸೇವೆ ಮಾಡಿದ್ದೀವಿ. ಸೇವೆ ಅಂದರೆ ಬಟ್ಟೆ ಕೂಡ ಒಗ್ದಿದ್ದೀನಿ ನಾನು. ಕಲಿಯಂಥ ಜಾಗಗಳಲ್ಲಿ ಈಗ ನಮ್ಮ ವಂಶದಲ್ಲಿ ಬಂದಿರತಕ್ಕಂಥ ವಿದ್ಯೆಯನ್ನು ಪಕ್ಕಕ್ಕಿಟ್ಟು ಇನ್ನೂ ಏನೇನಿದೆ ಸತ್ಯಾಂಶ, ಇನ್ನೂ ಏನೇನಿದೆ ಬಲಿಷ್ಠವಾಗಿರ್ತಕ್ಕಂಥದ್ದು ಹುಡುಕ್ಬೇಕನ್ನೋ ಹುಮ್ಮಸ್ಸಲ್ಲಿ ನನ್ನ ಊರಲ್ಲೇ ನಾನಿಲ್ಲ, ನಮ್ಮ ಗ್ರಾಮಸ್ಥರಲ್ಲಿ ಕೂತಿದ್ದಾರೆ. ನಮ್ಮ ಗ್ರಾಮದಲ್ಲಿ ಯಾರು ನಮ್ಮ ಫ್ರೆಂಡೇ ಇರಲಿಲ್ಲ. ಈಗ ಫ್ರೆಂಡ್ ಆಗಿರೋದು ನಾನು ದೇವಸ್ಥಾನ ಕಟ್ಟಾದಮೇಲೆ ಬರೋರು ಹೋಗೋರು ಜನ ಈಗ ಸಪೋರ್ಟು ಎಲ್ಲ ಮಾಡ್ತಿದ್ದಾರೆ ಮಸ್ತಾಗಿ. ಅದಕ್ಕೆ ಮುಂಚೆ ಎಲ್ಲಿರ್ತೀನೋ ಯಾವ ಕಡೆ ಇರ್ತೀನೋ, ಹಾಂ ಎಷ್ಟೋ ಹಬ್ಬಗಳಿಗೆ ನಾನಿಲ್ಲ, ಬೇರೆ ಕಡೆ ಇದ್ದೀನಿ. ವಿದ್ಯೆ ಸಾಧಿಸಿದ್ದಕ್ಕೆ ಇವತ್ತು ಇವರು ಇಷ್ಟು ಮಾತನ್ನು ನಾನು ಕೆ ವಿಡಿಯೋ ಮುಂದೆ ಇಷ್ಟು ಮಾತನ್ನ ಅವ್ರ ಮನಸ್ಸಲ್ಲಿರ್ತಕ್ಕಂಥದ್ದನ್ನ ಹೇಳೋಷ್ಟು ಸಮಾಧಾನವಾಗಿ ಅವರು ಇದ್ದಾರೆ ಅಂದರೆ ಒಂದು ಕುಟುಂಬ ನ್ಯಾರವಾಯಿತು. ಇವತ್ತು ಅದೇ ಹೆಂಡತಿ ಮಕ್ಕಳು ಬಂದರು, ಅವ್ರು ಹೋದವ್ರು ಹೋಗ್ಬಿಟ್ರು ಫಸ್ಟು ಹೆಂಡತಿ ಮಕ್ಕಳು. ಈಗ ನಾನೇ ಸೆಲೆಕ್ಟ್ ಮಾಡಿ ಇದೇ ಎಣ್ಣೆ ನಿನ್ಗಾಗಬೇಕು, ಇದನ್ನೇ ನೀನು ಒಪ್ಕೋಬೇಕು, ಎತ್ತಿ ಫೋಟೋ ಎತ್ತಿ ಕೊಟ್ಟೆ. ಅದನ್ನೇ ಒಪ್ಕೊಂಡು ಎಲ್ಲ ವ್ಯವಸ್ಥೆ ಆಗೋ ಥರ ನಿಮಿಷ ನಿಮಿಷಕ್ಕೂ ಗಂಟೆ ಗಂಟೆಗೂ ದಿನ ದಿನಕ್ಕೂ ವಾರ ವಾರಕ್ಕೂ ಗಮನಿಸ್ತಾ ಇದ್ದೆ ನಾನು. ಯಾಕಂದರೆ ಈ ಸ್ಟೇಜಿಗೆ ತಗೊಬರ್ಬೇಕಂದ್ರೆ ನನ್ನ ಗಮನದಲ್ಲಿ ಇರಬೇಕು. ನಾನೇನೋ ಮಾಡ್ತೀನಿ ಬಿಡು, ನಾನು ವಿದ್ಯೆ ಇದೆ ಬಿಡು ಅಂದರೆ ಅದು ಬಿಡೋದಲ್ಲ, ಅದು ನನ್ನ ಗಮನದಲ್ಲಿ ನಾನು ಇಟ್ಕೊಂಡು ಅವ್ರನ್ನ ನಿಮಿಷ ನಿಮಿಷಕ್ಕೂ ಗಮನಿಸ್ತಾ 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 ಆ ಮಟ್ಟಕ್ಕೆ ತರಬೇಕಂದ್ರೆ ನನಗೂ ರಿಸ್ಕ್ ಇತ್ತು. ಇದು ಮಹತ್ತರವಾದಂಥ ಕೆಡುಕು ಲಕ್ಷಣ.
ಹ್ಞೂ.
ಇವತ್ತು ಬೆಂಗಳೂರಲ್ಲಿ ಒಂದು ಮನೆ ಯಾರಾದ್ರೂ ವಶಪಡಿಸ್ಕೋಬೇಕಂದ್ರೆ ಎಷ್ಟು ಕೋಟಿಗಳು ಕಟ್ಟಬೇಕು.
ಹೌದು.
ಈಗ ಗತಿ ಇಲ್ಲದೆ ಇರೋರು ಏನು ಮಾಡ್ತಾರೆ? ಗತಿ ಇಲ್ಲದೆ ಇರೋರ್ಗೆ ಬೇಕು, ಇನ್ನು ದುಡ್ಡಿಲ್ಲ ಕೊಂಡ್ಕೊಳ್ಳೋಕ್ಕೆ, ಏನೋ ಒಂದು ಪಿತೂರಿ ಮಾಡ್ತಾರೆ. ಆ ಪಿತೂರಿ ನಿನ್ನೆ ನಾನು ಅದಕ್ಕೆ ಸ್ವಾರ್ಥದ್ದು ಮನಸ್ಥಿತಿಗಳಿರ್ತಕ್ಕಂಥವರು ಇಂಥದಕ್ಕೆಲ್ಲ ಕೈ ಹಾಕ್ತಾರೆ.
ಇಲ್ಲಿ ಬಂದು ತೆಗೆಸಿದ ಮೇಲೆ ಗೊತ್ತಾಯ್ತು ಸರ್, ಅದು ನಮ್ಮ ಥರ ಎಲ್ಲ ಗೊತ್ತಿಲ್ಲ ಕೆಲವರೆಲ್ಲ.
ಹ್ಞೂ.
ಅದು ಅವರು ಅದು ಏನು ಅದ್ರೊಳಗಡೆ ಬರೆದು ಏನು ಪ್ರಾಬ್ಲಮ್ಗೆ ಆ ಆಣಿ ಹೊಡಿತಾರಲ್ಲ, ಅದು ಹೊಡೆದಿದ್ರು, ಅಲ್ಲಿ ಮಾತ್ರ ಎಫೆಕ್ಟ್ ಆಗಿದ್ದಿದ್ದು ನಮ್ಮ ವೈಫ್ಗೆ.
ಹ್ಞೂ. ಓ ಹಾಂ, ಓಕೆ.
ಹ್ಞೂ
ಹೌದು, ಇವರೆಲ್ಲ ಆಮೇಲೆ ಲಾಸ್ಟಲ್ಲಿ ಎತ್ತಿ ತೋರಿಸಿದ ಮೇಲೆ ಗೊತ್ತಾಯ್ತು, ನನಗೂ ಅದೇ ಥರ ಹೊಡೆದಿದ್ರು. ಅವ್ರು ಎಲ್ಲಿ ಹೊಡೆದಿದ್ರು ಅಲ್ಲಿ ಮಾತ್ರ ಇನ್ಫೆಕ್ಷನ್ಸ್ ಆಗಿತ್ತು.
ಅಂದರೆ ಬೊಂಬೆ ಮಾಡಿ ಬೊಂಬೆಗೆ ಎಲ್ಲಿ
ಹಾಂ,
ಹಾಂ
ಚುಚ್ಚಿರ್ತಾರೋ ಅಲ್ಲಿ ಮಾತ್ರ ಬಾಡಿಯಲ್ಲಿ ಇನ್ಫೆಕ್ಷನ್ ಆಗುತ್ತೆ.
ಅಲ್ಲಿ ಮಾತ್ರ.
ಹಾಂ ಅದು ಹೆಂಗೆ ಮಾಡ್ತಾರೆ ಅದರ ಮೂಲ ಹೇಳ್ತೀನಿ ನಾನು.
ಹಾಂ, ಓಕೆ.
ನವಧಾನ್ಯಗಳಿಟ್ಟು ನವಧಾನ್ಯಗಳನ್ನು ಮೂರು ದಾರಿ ಕೂಡಿರೋ ಜಾಗದಲ್ಲಿ ಆದರೂ ಹಾಕೋಬೋದು ರಾಗಿ ಕಲ್ಲು, ಅಥವಾ ಮಶಾಣದಲ್ಲಿ ಆದರೂ ಹಾಕ್ ಹಾಕ್ಬೋದು.
ಹ್ಞೂ.
ಮಶಾಣದಲ್ಲಿ ಮೂರು ದಾರಿ ಕೂಡಿರೋ ಜಾಗ ಬೇರೆ, ದಿಂಪಲ್ಗಾಡು ಮೂರು ಜಾಗ ಕೂಡಿರೋ ಜ ಬೇರೆ. ಇವ್ರಿಗೆ ಅನುಕೂಲ ಇರೋ ಕಡೆ ರಾಗಿ ಕಲ್ಲು ಹಾಕ್ಕೊಂಡು ಎಡಗೈಯಲ್ಲಿ ಹಿಟ್ಟು ಬೀಸ್ಕೊತಾರೆ.
ಓಕೆ.
ನವಧಾನ್ಯಗಳು ಒಂಬತ್ತು ಥರದ್ದು ನವಧಾನ್ಯಗಳು ಬೀಸ್ಕೊಂಡು ಹಿಟ್ಟು ಎತ್ಕೊಂಡು ಬಂದು
ಓಕೆ. ಹ್ಞೂ. ಹ್ಞೂ.
ಒಂದು ಕುಲಸ್ಥರು ಸತ್ತಂಥದ್ದು ಚಿತಾಭಸ್ಮ ಚಿತಾಭಸ್ಮ ಬಳಸ್ಕೊಂಡು ಕೆಲವು ಕೆಲವು ಪಕ್ಷಿಗಳಾಗಲಿ ಕೆಲವು ಕೆಲವು ಕ್ರೂ ಈ ಪಾಸಿಟಿವ್ ನೆಗೆಟಿವ್ ಎನರ್ಜಿ ಇರ್ತಕ್ಕಂಥ ಜೀವಿಗಳು ಕೆಲವು ಇದ್ದಾವೆ, ಅದನ್ನೆಲ್ಲನೂ ಅವರು ಬರ್ನಿಂಗ್ ಮಾಡಿ ಅದರಲ್ಲಿ ಮಿಕ್ಸ್ ಮಾಡ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ತುಳಿದಿರ್ತಕ್ಕಂಥ ಮಣ್ಣು, ಈಗ ಇವ್ರು ತುಳಿದಿರ್ತಕ್ಕಂಥ ಮನೆ ಮುಂದ್ಗಡೆ ಅವರೇ ಓಡಾಡಿರ್ತಾರೆ. ಆ ಮನೆ ಸ್ವಲ್ಪ ಮಣ್ಣು ಎತ್ಕೊಂಡ್ರೆ ಮುಗೀತು.
ಹ್ಞೂ.
ಈಗ ಮನೆಗಳ ಹತ್ರ ಕ್ಯಾಮ್ರಾಗಳಿದ್ದಾವೆ, ಮಣ್ಣೇ ಎತ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ.
ಹ್ಞೂ.
ಯಾಕಾಗಲ್ಲ ಮ ಮಣ್ಣು ಎತ್ಕೊಳ್ಳೋಕ್ಕೆ?
ಹ್ಞೂ.
ಕ್ಯಾಮ್ರಾ ಮುಂದೆನೇ ಮಣ್ಣು ಎತ್ಕೊಂಡು ಹೋಗಿರೋದು ಎಷ್ಟೋ ನೋಡಿ ಹೇಳಿದ್ದೀನಿ ನಾನು.
ಹ್ಞೂ.
ನಿಮ್ಮ ಮನೆ ಮುಂದೆ ಮಣ್ಣು ಎತ್ಕೊಂಡು ಹೋಗಿದ್ದಾರೆ ನೋಡಿ ಅಂದರೆ, ಕ್ಯಾಮ್ರಾ ಐತೆ ಸರ್ ನಮ್ಮ ಮನೆ ಮುಂದೆ, ಸ್ವಾಮಿ ಹೆಂಗೆ ಎತ್ಕೊಂಡು ಹೋಗೋಕ್ಕಾಗತ್ತೆ ಅಂದರೆ ನಾನು ಕ್ಲೂ ಕೊಟ್ಟಿದ್ದೀನಿ, ನಿಮ್ಮ ಕ್ಯಾಮ್ರಾನ ಇದು ಮಾಡಿ
ಹ್ಞೂ.
ವಾಪಸ್ ತಿರುಗಿ ನೋಡಿ ಅಂತ.
ವಾಪಸ್ ತಿರುಗಿ ಮಾಡಿ ಮಣ್ಣು ಎತ್ಕೊಂಡು ಹೋಗಿದ್ದಾರೆ ನೋಡಿ.
ಹ್ಞೂ
ರೆಡ್ ಕಲರ್ ಟೋಪಿ ಹಾಕ್ಕೊಂಡು ಹಿಂಗೆ ಮುಖ ಕಾಣದೆ ಈ ಥರ ಇರುತ್ತಲ್ವ ಈ ಟೋಪಿ ಆ ಹಾಕ್ಕೊಂಡು ಹಿಂದೆಗಡೆಯಿಂದ ನಾನು ಇಲ್ಲಿ ಸ್ಟೋರಿ ಹೇಳ್ಬಿಟ್ಟಿದ್ದೀನಿ, ನಂಬಲಿಲ್ಲ ಅವರು.
ಹ್ಞೂ ಹ್ಞೂ
ಮಣ್ಣು ಎತ್ಕೊಂಡು ಹೋಗೋಕೆ ಆಗಲಿಲ್ಲ, ಮಣ್ಣು ಹಾಕಿ ಹೆಂಗೆ ಮಾಡೋಕ್ಕಾಗತ್ತೆ?
ಹ್ಞೂ
ಕ್ವಶನ್ ಮಾರ್ಕ್ ಕೇಳಿದಾಗ ನಾವು ಆನ್ಸರ್ ಮಾಡಲೇಬೇಕಲ್ಲ.
ಹ್ಞೂ
ಆಮೇಲೆ ಹಿಂದೆ ಜಾಬಿಂದ ಅವನು ಖರ್ಚಿಪ್ ತೆಗಿತಾನೆ, ಸ್ಟೋರಿ ಹೇಳಿದ್ದೀನಿ.
ಹ್ಞೂ
ಖರ್ಚಿಪ್ ತೆಗೆದಾಗ ಖರ್ಚಿಪ್ ಒದ್ದೆ ಚ ಒದ್ದೆ ಖರ್ಚಿಪ್ಪು, ಕ್ಯಾಮ್ರಾ ಮುಂದೆನೇ ಬಾಗಿಲು ಮುಂದೆನೇ ಎತ್ತಾನೆ ಮಣ್ಣು.
ಹ್ಞೂ ಹ್ಞೂ ಹ್ಞೂ
ಖರ್ಚಿಪ್ ನಿಂಗೆ ಕೆಳಗಡೆ ಹಿಂಗೆ ಹಿಂದೆಗಡೆಯಿಂದ ಹಿಂಗೆ ಎಳ್ಕೊಂಡು ಕೈ ಜಾರ್ದಂಗೆ ಕೆಳಗಡೆ ಬಿಟ್ಬಿಡ್ತಾನೆ ಕ ಖರ್ಚಿಪ್ನ ಇಲ್ಲೇ ಹಿಂದೆಗಡೆನೆ.
ಹ್ಞೂ
ಬಿದ್ದೋಯ್ತು ಖರ್ಚಿಪ್ಪು ಅನ್ನೋ ಲೆಕ್ಕದಲ್ಲಿ ಹಿಂದೆ ತಿರುಗಿ ಖರ್ಚಿಪ್ನ ಹಿಂಗೆ ಕೊನೆ ತಾನೇ ಹಿಡಿದು ಎತ್ಕೊತೀವಿ ನಾವು.
ಹ್ಞೂ
ಅವ್ನಿಗೆ ಪ್ರೆಸ್ ಮಾಡಿ ಯಾಕೆ ಎತ್ತಬೇಕು?
ಹ್ಞೂ
ಹಿಂಗೆ ಪ್ರೆಸ್ ಮಾಡಿದಾಗ ಆ ತೇವ್ದು ಖರ್ಚಿಪ್ಗೆ ಮಣ್ಣು ಮೆತ್ಕೊತೈತೆ.
ಹ್ಞೂ
ಆ ಖರ್ಚಿಪ್ನ ಎತ್ಕೊಂಡು ಅವನು ಹಂಗೆ ಮತ್ತೆ ಜೋಪಲ್ಲಿ ಯಾಕೆ ಇಟ್ಕೋಬೇಕು?
ಹ್ಞೂ ಹ್ಞೂ
ಮಖ ಒರೆಸ್ಕೋಬೇಕು ತಾನೇ ತೆಗೆದಾಗ. ಅಲ್ಲೇ ಯಾಕೆ ತೆಗಿಬೇಕು, ಅಲ್ಲೇ ಯಾಕೆ ಬೀಳಿಸ್ಬೇಕು, ಮತ್ತು ಹಿಂಗೆ ಪ್ರೆಸ್ ಮಾಡಿ ಯಾಕೆ ಎತ್ಕೋಬೇಕು? ಪ್ರೆಸ್ ಮಾಡಿ ನೋಡಿ ಈ ಥರ ಬಾಸ್ಕೊಂತಾನೆ ಅವನು. ಕ್ಯಾಮ್ರಲ್ಲಿ ಓಪನ್ ಮಾಡಿ ನೋಡಿದ್ದಾರೆ ಇವರು.
ಹ್ಞೂ
ಹಿಂಗೆ ಎತ್ಕೊಂಡು ಹಿಂದೆ ಜೋಬಲ್ಲಿ ಹಂಗೆ ಇಡೀ ಇಡೀನೇ ಜೋಬಲ್ಲಿ ತುರ್ಕೊಂಡು ಮುಂದೆ ಹೊರ್ಟೋಗ್ತಾನೆ.
ಹ್ಞೂ
ಮುಂದೆ ಏನಾಯಿತು ಕ್ಯಾಮ್ರಾ ಹೇಳಲ್ಲ, ನಾನು ಹೇಳ್ತೀನಿ.
ಹೌದು. ಹ್ಞೂ
ನಾನು ಹೇಳಿದ ಸ್ಟೋರಿ ನೋಡಿ ಓಪನ್ ಮಾಡಿ ಅವರು ಕರೆಕ್ಟಾಗಿ ಹಿಂಗಿದೆ ಸ್ಟೋರಿ, ನೀವು ಹೇಳ್ದಂಗೆ ಎತ್ತಿದ್ದಾರೆ ಮಣ್ಣು.
ಹ್ಞೂ
ಮುಂದೆ ಎತ್ಕೊಂಡೋಗಿ ಒಂದು ನ್ಯೂಸ್ ನ್ಯೂಸ್ ಪೇಪರ್ ಹಾಕಿ ಅದನ್ನು ಆರಿಸ್ತಾರೆ.
ಹ್ಞೂ
ಆರಿದ ಮೇಲೆ ತೇವು ಆರೋಗ್ತದೆ, ಮಣ್ಣು ಹಂಗೆ ಹಿಂಗೆ ಅಂದರೆ ಉದುರ್ತದೆ.
ಹ್ಞೂ
ಎಷ್ಟು ಬೇಕೋ ಇಷ್ಟು ಬೇಕು ಸಾಕು, ಇಷ್ಟು ಸಾಕು.
ಹ್ಞೂ
ಕಾಲ್ಧೂಳಿ ಕಾಲ್ಧೂಳಿ ಎಷ್ಟೋ ಇರುತ್ತೋ ಅದರಲ್ಲಿ ಅವ್ರ ಕಾಲು ಬೆವರಿರ್ತದೆ.
ಹ್ಞೂ
ಅದನ್ನು ಚೆನ್ನಾಗಿ ಇದು ಮಾಡ್ಕೊಂಡು ಬೊಂಬೆಗಳಲ್ಲಿ ಮಿಕ್ಸ್ ಮಾಡ್ತಾರೆ.
ಹ್ಞೂ
ಅಲ್ಲಿ ಸಿದ್ಧವಾಗ್ತದೆ. ಪ್ರಾಣ ಪ್ರತಿಷ್ಠೆ ಕೊಟ್ಟಾದಮೇಲೆ ಯಾವ ಮುಳ್ಳು ಚುಚ್ಚಬೇಕು ಅಂತಂದು ಇರ್ತದೆ. ಮುಳ್ಳು ಚುಚ್ಚಬೇಕಾ, ಆಣಿ ಚುಚ್ಚಬೇಕಾ, ಯಾವ ಜಾತಿ ಲೋಹದ್ದು ಚುಚ್ಚಬೇಕು ಅನ್ನೋದು ಇರ್ತದೆ.
ಹ್ಞೂ
ಯಾವ ಶರೀರದ ಯಾವ ಭಾಗದಲ್ಲಿ ಚುಚ್ಚಿದ್ರೆ ಏನಾಗತ್ತೆ ಅಂತಿರುತ್ತೆ. ಎಷ್ಟೋ ನಾನು ನೋಡಿದ್ದೀನಿ ಪೈಲ್ಸು ಪೈಲ್ಸು ಸಮಸ್ಯೆಗಳನ್ನ ಎಷ್ಟು ಸಾರಿ ಆಪ್ರೇಷನ್ ಮಾಡಿದ್ರೂ ಮತ್ತೆ ಬರ್ತಾನೆ ಇರ್ತದೆ.
ಹ್ಞೂ
ಅದು ಪೈಲ್ಸ್ ಅನ್ನೋ ರೂಪದಲ್ಲಿ ಈ ಥರ ಪ್ರಯೋಗ ಮಾಡಿರ್ತಾರೆ.
ಓಕೆ.
ಈಗ ಎಲ್ಲಿ ಚುಚ್ಚಬೇಕು ಪೈಲ್ಸ್ ಆಗಬೇಕಂದ್ರೆ ಗುದದ್ವಾರದ ಹತ್ರ ಚುಚ್ಚಬೇಕು. ರಕ್ತನೂ ಬರುತ್ತೆ, ಗುಳ್ಳೆಗಳು ಬರುತ್ತೆ, ಏನೇನೋ ಬರುತ್ತೆ. ಆಪ್ರೇಷನ್ ಮಾಡಿದ್ರೆ ಯಾಕೆ ವಾಸಿ ಆಗಬಾರ್ದು? ಡಾಕ್ಟ್ರುಗಳು ಹೇಳ್ತಾರೆ, ಏನಪ್ಪ ಇದು ವಿಚಿತ್ರ, ಎಷ್ಟು ಸಾರಿ ಬರ್ತೀಯಪ್ಪ ನೀನು, ಎಷ್ಟು ಸಾರಿ ಆಪ್ರೇಷನ್ ಮಾಡಿದ್ರು ದಾರಿಗೆ ಬರ್ತಿಲ್ವಲ್ಲಪ್ಪ. ಆ ಥರ ಮಾಡಿ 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 ಎಷ್ಟೋ ಜನಕ್ಕೆ ಕರುಳನ್ನ ಕಟ್ ಮಾಡಿಬಿಟ್ಟು ಸೈಡ್ಗೆ ಕ್ಯಾಪ್ ಹಾಕಿ ಕವರ್ ಹಾಕಿ ಕೊಟ್ಟು ಕೊಟ್ಟು ಕಳಿಸಿರೋರು ಕೂಡ ಇದ್ದಾರೆ.
ಹೌದು.
ಅಂಥದ್ದು ಕೂಡ ಸಕ್ಸಸ್ ಮಾಡಿದ್ದೀನಿ. ಆದರೆ ಈ ಪ್ರಯೋಗಗಳು ಜನಗಳಿಗೆ ಗೊತ್ತಿಲ್ವಲ್ಲ, ಗೊತ್ತಿಲ್ಲ ಯಾವ್ಯಾವ ರೀತಿ ಕಾಯಿಲೆಗಳು ಬರ್ತದೆ, ಯಾವ್ಯಾವ ರೀತಿ ಸಮಸ್ಯೆಗಳು ಬರ್ತದೆ ಅಂತ ಗೊತ್ತೇ ಇಲ್ಲ.
ಹ್ಞೂ ಹ್ಞೂ
ಗೊತ್ತಿಲ್ದಿದ್ದು ಅವ್ರು ಏನು ಮಾಡ್ದಾರು, ಅವ್ರು ಗೊತ್ತಿರೋದು ಹೋಗಿ ಮಾಡ್ತಾರೆ. ಇವರು ಎಷ್ಟು ದೇಶ ಎಲ್ಲ ಸುತ್ತಿ kerala ಎಲ್ಲ ಹೋಗಿ ಬಂದು ಹಾಂ, ನಮ್ಮನ್ನೆಲ್ಲ ಉದಾಸೀನ, ಅವ್ರು ಉದಾಸೀನ ಮಾಡಿದ್ರು ಅಂತ ನಮ್ಗೆ ನೋವಿಲ್ಲ. ಅನ್ಯಾಯವಾಗಿ ಹೋಗ್ತದೆ ಒಂದು ಜೀವ, ಈಗ ಹೋಗಿರೋದನ್ನ ಬಿಟ್ಟು ಇದು ಹೋಗ್ತದೆ, ನಮ್ಮ ಎದುರುಗಡೆ ಬಂದಾದ್ಮೇಲೆ ಹೋಗ್ತದೆ ಅನ್ನೋದು ನಮಗೆ ನೋವು. ಹೇಳ್ದೆ, ಮನಸ್ಸು ಚೇಂಜ್ ಆಗತ್ತೆ ನಿನಗೆ, ಈಗ ಆಗಲ್ಲ, ನೀನು ಹೋಗು, ಮತ್ತೆ ಬರ್ತೀಯಾ, ಏನೋ ಒಂದು ಮಾಡಿಕೊಡ್ತೀನಿ ಹೋಗು ನೀನು ಅಂತಂದು ವಾಪಸ್ ಕಳಿಸ್ಬಿಟ್ಟು. ಮತ್ತೆ ಬಂದಾದ ಮೇಲೆ ನಾನು ಗಮನ ಕೊಟ್ಟು ಅದು ರೆಡಿ ಮಾಡಿದ್ದು. ಇಂಥ ಸಮಸ್ಯೆಗಳು ನಿಗೂಢವಾಗಿದ್ದರೆ ಹಾಸ್ಪಿಟ್ಲ್ನಲ್ಲಿ ವಾಸಿ ಆಗಲಿಲ್ಲ ಅಂದರೆ ಕಾರಣ ಇದೆ. ಈಗ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟು ಕಾಯಿಲೆ ಬಂದರೆ ಆರಾಮಾಗಿ ವಾಸಿ ಆಗತ್ತೆ ಹಾಸ್ಪಿಟ್ಲಲ್ಲಿ. ಯಾವಾಗ ಹಾಸ್ಪಿಟ್ಲ್ನಲ್ಲಿ ವಾಸಿ ಆಗಲ್ವೋ ಆವಾಗ ಎಚ್ಚರ ಪಡಬೇಕು ಅಂತ ನಾನು ಹೇಳೋದು. ಹಾಗೆ ಇದ್ಬಿಟ್ರೆ ಏನಾಗುತ್ತೆ, ಎರಡು ಪ್ರಾಣ ಕಳ್ಕೊಂಡ್ರ ಇವ್ರಿಗೂ ಬಂತ ಮುಪ್ಪು, ಇಲ್ಲಿ ಬರದೆ ಇನ್ನು ಸ್ವಲ್ಪ ದಿವಸ ತಡೆ ಆಗಿದ್ದರೆ ಅವರು ಖಾಲಿ, ಮಾಡಿದವ್ರಿಗೆ ಲಾಭ ಆಗ್ತಾಯಿತ್ತು. ಈಗೆಲ್ಲ ಮಾಡಿ ಸರಿ ಮಾಡಿಕೊಟ್ವಿ, ಬಂದೋಬಸ್ತ್ ಕೊಟ್ವಿ, ನೆಮ್ಮದಿಯಾಗಿ ರತ್ನದಂಥ ಹೆಣ್ಮಗು ಆಯಿತು. ನೆಮ್ಮದಿಯಾಗಿ ದುಡ್ಕೊಂಡು ನೆಮ್ಮದಿಯಾಗಿ ರಾಜಾರೋಷವಾಗಿ ಖುಷಿ ಖುಷಿಯಾಗಿ ಜೀವನ ನಡೆಸ್ತಾ ಇದ್ದಾರೆ. ಇಂಥ ಸಮಸ್ಯೆಗಳನ್ನ ಕಂಡುಹಿಡಿಯೋದೇ ದೊಡ್ಡ ಸಾಧನೆ. ಪಾಯಿಂಟು ಇಂಥದ್ದು ಅಂತ ಸಿಕ್ಬಿಡ್ತು ಅಂದ್ಕೊಳ್ಳಿ, ಅದಕ್ಕೆ ಪರಿಹಾರ ನನ್ನ ಹತ್ರ ಸಾವಿರಾರು ಇದ್ದಾವೆ. ಪಾಯಿಂಟ್ ಸಿಕ್ಕಬೇಕು ಫಸ್ಟು. ಕಾಲಲ್ಲಿ ಎಲ್ಲಿದೆ ಮುಳ್ಳು, ಮುಳ್ಳು ಕಾಣ್ತಾ ಇಲ್ಲ, ನೋವಿದೆ ಅಂದರೆ ಮುಳ್ಳು ಹುಡ್ಕಾಡೋದೇ ಕಷ್ಟ. ಕರಿ ಮುಳ್ಳಾದರೆ ಗೊತ್ತಾಗ್ಬಿಡ್ತದೆ, ಬಿಳಿ ಮುಳ್ಳು ಚುಚ್ಕೊಂಬಿಟ್ರೆ ಎಲ್ಲಿ ನಾವು ಕಂಡುಹಿಡಿಯೋದು? ಹಿಂಗಾಗೋತದೆ. ಆ ಸವಾಲಾಗಿ ತಗೊಂಡು ಅದನ್ನು ಸರಿ ಮಾಡ್ಕೊಂಡು ಇವತ್ತಿಷ್ಟು ಮಾತ್ರ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ರೆ ನಮಗೂ ಎಷ್ಟೋ ಖುಷಿ. ಬಂದಾಗೆಲ್ಲ ಸ್ವೀಟ್ ತಂದು ಕೊಡ್ತಾರೆ ನಮಗೆ. ಹಾಂ, ಏನಕ್ಕಪ್ಪ ತರ್ತೀಯ, ನೀನು ಖುಷಿಯಾಗಿದ್ದಿ ಸಾಕು, ಬಂದು ಮುಖ ತೋರಿಸ್ಕೊಂಡು ಹೋಗಪ್ಪ ಸಾಕು ಅಂತಂದು ಹೇಳಿ ನಮ್ಗೆ ಅಷ್ಟೇ ಸಾಕು. ಇಷ್ಟು ಮಾತ್ರ ಮಾಡಿದ್ದೀವಿ. ಈ ಥರ ಸಮಸ್ಯೆನಲ್ಲಿರ್ತಕ್ಕಂಥವ್ರು ಗಮನಿಸಲಿ ಅಂತಲೇ ನಾವು ಈ ವಿಡಿಯೋ ಮಾಡ್ತಾಯಿದ್ದೀವಿ. ಯಾವತ್ತು ನಿಮ್ಮ ಸಮಸ್ಯೆಗಳು ಇಂಥದ್ದು ಅಂತ ಕಂಡುಕೊಳ್ಳೋಕ್ಕಾಗಲಿಲ್ವೋ, ಅದರಲ್ಲಿ ಇನ್ನೊಂದು ಮಾತೇನು ಹೇಳ್ತೀನಿ ಅಂದರೆ, ಎಲ್ಲ ಕೇರಳ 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 ಅಂತಂದು ಕೇರಳಕ್ಕೆ ಹೋಗ್ತಾರೆ ಅಂತ ಕಳಿ. ಕರ್ನಾಟಕದಲ್ಲಿ ಏನಿದೆ, ಕರ್ನಾಟಕದಲ್ಲಿ ಅಂಥ ಪಂಡಿತರು ಯಾರಿದ್ದಾರೆ, ಕೇರಳನಲ್ಲಿದ್ದಾರೆ ಅಂತಂದು ಹೇಳ್ತಾರೆ. ಈಗ ನನ್ನಲ್ಲಿರೋ ಗ್ರಂಥಗಳೆಲ್ಲ ಕೇರಳ ಗ್ರಂಥಗಳೇ, ನಾವು ತೋರಿಸಿದ್ದೀನಿ ವಿಡಿಯೋಗೆ. ಇವೆಲ್ಲ ಕ್ರೇ ಕೇರಳ ಗ್ರಂಥಗಳು, ಮಲಯಾಳಂ ಭಾಷೆ, ಮಲಯಾಳಂ ವಿದ್ಯೆಗಳು ಇವೆಲ್ಲನೂ. ಕೇರಳಕ್ಕೆ ಯಾಕೆ ಹೋಗಬೇಕು? ಕೇರಳನಲ್ಲಿ ಇರ್ತಕ್ಕಂಥದ್ದು ನಾವಿಲ್ಲಿ ತಂದುಕೊಂಡಾದ್ಮೇಲೆ ಈಗ ಕೇರಳ ಅವರು ದುಡ್ಡು ಮಖ ನೋಡ್ತಾರೆ, ಲಕ್ಷಗಳು, ಲಕ್ಷಾಂತರ ರೂಪಾಯಿ, ನಾಲ್ಕು ಲಕ್ಷ ಐದು ಲಕ್ಷ ಕೇಳ್ತಾರೆ. ಶಕ್ತಿ ಇದೆಯಾ ಕೊಡೋಕ್ಕೆ? ಆರಾಮಾಗಿ ನಾವು ಕಡಿಮೆ ಇದರಲ್ಲೇ ನಾನು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ. ಈಗ ಊಟಕ್ಕಿಲ್ಲ ಅನ್ನೋಂಥವನಿಗೆ ನಾನು ರೆಡಿ ಮಾಡಿಕೊಟ್ಟಿದ್ದೀನಿ. ಊಟ ಫ್ರೆಂಡ್ಗಳು ತಂದು ಕೊಟ್ಟು ಇವ್ರನ್ನ ನೋಡ್ಕೊತಿದ್ರು ಅಂತ ಅಂಥವ್ರಿಗೇನೆ ನಾವು ಸಕ್ಸಸ್ ಮಾಡಿಕೊಟ್ಟಿದ್ದೀವಿ ಅಂದರೆ ಅಲ್ಲಿ ಯಾಕೆ ಹೋಗಬೇಕು, ಕೇರಳಕ್ಕೆ ಯಾಕೆ ಹೋಗಬೇಕು? ಕೇರಳನಲ್ಲೇ ವಿದ್ಯೆ ಇದೆ ಅನ್ನೋದು ಅದಲ್ಲ, ಅಲ್ಲಿಂದ ತಂದಿದ್ದೀವಿ ನಾವು.
ಇಲ್ಲಿ ಇಟ್ಕೊಂಡಿದ್ದೀವಿ. ಕೇರಳದೇನೆ ಪ್ರತಿ ಒಂದೂ ಎಲ್ಲ ಕಡೆ ಸುತ್ತಾಡಿ ಬಿಟ್ಟಿದ್ದೀನಿ ನಾನು. ಕೊಳ್ಳೇಗಾಲ ಎಂಟು ವರ್ಷ ಸಾಧನೆ ಮಾಡಿ ಆಯಿತು. ಪ್ರೊದ್ದುಟೂರು ಆಂಧ್ರದಲ್ಲಿ ಬಾಯಿ ಹೆಸರು ಹೇಳ್ತಾಯಿದ್ರು, ಅಲ್ಲಿ ಹುಡ್ಕಾಡಿದ್ದಾಯಿತು, ಎಲ್ಲ ಜಾಲಾಡಿದ್ದಾಯಿತು. ತಮಿಳ್ನಾಡು ಜಾಲಾಡಿದೆ, kerala ಜಾಲಾಡಿದೆ, ಎಲ್ಲ ಕಡೆ ಜಾಲಾಡಿದ್ದೀನಿ. ಪ್ರತಿಯೊಂದೂ ಇಲ್ಲಿದೆ. ಇಲ್ಲದೆ ಇರೋದು ಕರ್ನಾಟಕದಲ್ಲಿ ಇಲ್ಲದೆ ಇರೋದು ಎಲ್ಲೂ ಇಲ್ಲ ಇವತ್ತಿನ ದಿನದಲ್ಲಿ. ಕೇರಳದಲ್ಲಿ ದುಡ್ಡು ಮುಖ ನೋಡ್ತಾರೆ, ನಮ್ಗೆ ಯಾಕೆ ಬೇಕು, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ತಾನೇ. ನಮ್ಮ ಅಣ್ಣ ತಮ್ಮಂದ್ರೆ ನಮ್ಮ ಹತ್ರ ಬಂದಿದ್ದು ಸಕ್ಸಸ್ ಮಾಡಿಕೊಟ್ಟಿದ್ವಿ. ಕೇರಳದಿಂದ ಬಂದಂಥ ವಿದ್ಯೆ ನಮ್ಮಲ್ಲಿದೆ ಅನ್ನೋದನ್ನು ಇಂಥ ಸಮಸ್ಯೆ ಇಲ್ಲ ಇರೋರು ನೋಡ್ಕೊಳ್ಳಿ, ಎಚ್ಚರಿಕೆ ಪಟ್ಕೊಳ್ಳಿ ಅಂತ ಹೇಳ್ತಾ ವಂದಿಸ್ತೀನಿ.